ಇದು ಸುಮಾರು 10 ವರ್ಷಗಳ ಹಿಂದೆ ಮಲೆನಾಡಿನ ದಟ್ಟ ಅಡವಿಯ ನಡುವೆ ಇರುವ ಒಂದು ಹಳೆಯ ಬಂಗಲೆಯಲ್ಲಿ ನಡೆದ ಘಟನೆ. ಆ ಬಂಗಲೆಯನ್ನು ಸ್ಥಳೀಯರು ಗಾಳಿ ಮನೆ ಎಂದು ಕರೆಯುತ್ತಿದ್ದರು. ಅಲ್ಲಿಗೆ ಹೋದವರು ಯಾರೂ ವಾಪಸ್ ಬಂದಿಲ್ಲ ಎಂಬುದು ಹಳ್ಳಿಯ ಜನರ ನಂಬಿಕೆ. ನಾಲ್ಕು ಜನ ಗೆಳೆಯರು ಆಕಾಶ್, ವಿನಯ್, ಸ್ನೇಹ ಮತ್ತು ಪ್ರಿಯಾ ಒಂದು ವಾರಾಂತ್ಯದ ಟ್ರಿಪ್ಗಾಗಿ ಆ ಕಾಡಿನ ರಸ್ತೆಯಲ್ಲಿ ಹೋಗುತ್ತಿದ್ದರು. ದಾರಿ ತಪ್ಪಿ ಸೀದಾ ಈ ಹಳೆಯ ಬಂಗಲೆಯ ಮುಂದೆ ಬಂದು ನಿಂತರು. ಆ ಬಂಗಲೆ ನೋಡಲು ಎಷ್ಟು ಭಯಾನಕವಾಗಿತ್ತೆಂದ್ರೆ ಅದರ ಕಿಟಕಿಗಳು ಕಣ್ಣುಗಳಂತೆ ಮತ್ತು ದೊಡ್ಡ ಬಾಗಿಲು ತೆರೆದ ಬಾಯಿಯಂತೆ ಕಾಣುತ್ತಿತ್ತು. ರಾತ್ರಿ 11:00. ಅನಿವಾರ್ಯ ಆಶ್ರಯ ಕಾರು ಕೆಟ್ಟು ನಿಂತಿದ್ದರಿಂದ ವಿಧಿಯಿಲ್ಲದೆ ಅವರು ಆ ಬಂಗಲೆಯೊಳಗೆ ಹೋಗಲು ನಿರ್ಧರಿಸಿದರು. ಬಾಗಿಲು ತಳ್ಳಿದಾಗ ಕ್ರರ್ ಎಂಬ ಕರ್ಕಶ ಶಬ್ದವಾಯಿತು. ಒಳಗಡೆ ಇಡೀ ಧೂಳು ತುಂಬಿತ್ತು. ಆದರೆ ವಿಚಿತ್ರವೆಂದರೆ ಅಲ್ಲಿನ ಹಳೆಯ ಫೋಟೋಗಳು ಮಾತ್ರ ಹೊಸದರಂತೆ ಹೊಳೆಯುತ್ತಿದ್ದವು. ಆ ಫೋಟೋದಲ್ಲಿರುವ ವ್ಯಕ್ತಿಗಳು ಇವರನ್ನೇ ನೋಡುತ್ತಿರುವಂತೆ ಭಾಸವಾಗುತ್ತಿತ್ತು. ರಾತ್ರಿ 12:30. ಮೊದಲ ವಿಚಿತ್ರ ಅನುಭವ. ಎಲ್ಲರೂ ಹಜಾರದಲ್ಲಿ ಬೆಂಕಿ ಹಾಕಿ ಕುಳಿತಿದ್ದರು. ಹಠಾತ್ತನೆ ಮೇಲೆ ಯಾರೋ ನಡೆಯುವ ಶಬ್ದ ಕೇಳಿಸಿತು. ಟಪ್ ಟಪ್ ಟಪ್. ಹೆಜ್ಜೆಗಳು ನಿಧಾನವಾಗಿ ಮೆಟ್ಟಿಲುಗಳ ಹತ್ತಿರ ಬಂದು ನಿಂತವು. ವಿನಯ್ ಧೈರ್ಯ ಮಾಡಿ ಟಾರ್ಚ್ ಹಿರಿದು ಮೇಲೆ ಹೋದ. 10 ನಿಮಿಷ ಕಳೆದ್ರೂ ಅವನು ವಾಪಸ್ ಬರಲಿಲ್ಲ. "ವಿನಯ್, ವಿನಯ್" ಎಂದು ಆಕಾಶ್ ಕೂಗಿದಾಗ ಮೇಲಿಂದ ಕೇಳಿಬಂದಿದ್ದು ವಿನಯ್ ಧ್ವನಿಯಲ್ಲ, ಬದಲಿಗೆ ಒಬ್ಬಳು ಹೆಂಗಸಿನ ಅಟ್ಟಹಾಸದ ನಗು. ರಾತ್ರಿ 1:15. ಮಾಯವಾದ ಗೆಳೆಯರು ಹೆದರಿದ ಸ್ನೇಹ ಮತ್ತು ಪ್ರಿಯಾ ಮೂಲೆಯಲ್ಲಿ ಕುಳಿತು ನಡುಗುತ್ತಿದ್ದರು. ಆಕಾಶ್ ಮೇಲೆ ಹೋಗಿ ನೋಡಿದಾಗ ಅಲ್ಲಿ ವಿನಯ್ ಇರಲಿಲ್ಲ. ಕೇವಲ ಅವನ ಟಾರ್ಚ್ ನೆಲದ ಮೇಲೆ ಬಿದ್ದಿತ್ತು ಮತ್ತು ನೆಲದ ಮೇಲೆ ರಕ್ತದ ಬಣ್ಣದಲ್ಲಿ "ನನ್ನ ಮನೆಗೆ ಸ್ವಾಗತ" ಎಂದು ಬರೆಯಲಾಗಿತ್ತು. ಕೆಳಗೆ ಓಡಿ ಬಂದ ಆಕಾಶ್ಗೆ ಕಂಡಿದ್ದು ಮತ್ತೊಂದು ಆಘಾತ. ಹಜಾರದಲ್ಲಿ ಸ್ನೇಹ ಮತ್ತು ಪ್ರಿಯಾ ಇಬ್ಬರೂ ಇರಲಿಲ್ಲ. ಅಲ್ಲಿ ಕೇವಲ ಒಂದು ಹಳೆಯ ಗ್ರಾಮಫೋನ್ ಪ್ಲೇಯರ್ ತಾನಾಗಿಯೇ ಓಡುತ್ತಿತ್ತು. ಅದರಲ್ಲಿ ಕೇಳಿ ಬರುತ್ತಿದ್ದ ಹಾಡು "ನನ್ ಜೊತೆ ಆಟ ಆಡುವೆಯಾ?" ರಾತ್ರಿ 2:00. ಆ ಕರಾಳ ರೂಪ ಆಕಾಶ್ ಒಬ್ಬನೇ ಉಳಿದಿದ್ದ. ಬಂಗಲೆಯ ಬಾಗಿಲುಗಳು ತಾವಾಗಿಯೇ ಲಾಕ್ ಆಗಿದ್ದವು. ಇದ್ದಕ್ಕಿದ್ದಂತೆ ಅವನ ಬೆನ್ನಿನ ಮೇಲೆ ಯಾರೋ ತಣ್ಣನೆಯ ಕೈ ಇಟ್ಟಂತಾಯಿತು. ಹಿಂತಿರುಗಿ ನೋಡಿದಾಗ ಅಲ್ಲಿ ನಿಂತಿದ್ದವನು ವಿನಯ್. ಆದರೆ ಅವನ ಕಣ್ಣುಗಳಲ್ಲಿ ಗುಡ್ಡೆಗಳಿರಲಿಲ್ಲ, ಕೇವಲ ಕಪ್ಪು ಗುಳಿಗಳಿದ್ದವು. ಅವನ ಮುಖದ ಅರ್ಧ ಭಾಗ ಸುಟ್ಟು ಹೋಗಿತ್ತು. ವಿನಯ್ ಶಬ್ದ ಮಾಡದೆ ಕೈ ಬೆರಳಿನಿಂದ ಒಂದು ಮೂಲೆಯನ್ನು ತೋರಿಸಿದ. ಅಲ್ಲಿ ಕಂಡ ದೃಶ್ಯ ಆಕಾಶ್ನ ಪ್ರಾಣವನ್ನೇ ಹಿರಿಯುವಂತಿತ್ತು. ಸ್ನೇಹ ಮತ್ತು ಪ್ರಿಯಾ ಇಬ್ಬರೂ ಗೊಂಬೆಗಳಂತೆ ಸೀಲಿಂಗ್ಗೆ ನೇತಾಡುತ್ತಿದ್ದರು. ಆದರೆ ಅವರ ಮುಖದಲ್ಲಿ ಮನುಷ್ಯ ಸಹಜ ಭಾವನೆಗಳಿರಲಿಲ್ಲ.
ಅಂತ್ಯ ಮರುದಿನ ಬೆಳಿಗ್ಗೆ ಹಳ್ಳಿಯ ಜನರು ಆ ಬಂಗಲೆ ಹತ್ತಿರ ಬಂದಾಗ ಕಾರ್ ಹಾಗೇ ಇತ್ತು. ಆದ್ರೆ ಒಳಗಡೆ ಯಾರೂ ಇರಲಿಲ್ಲ. ಕೇವಲ ಒಂದು ಹಳೆಯ ಫೋಟೋ ಫ್ರೇಮ್ನಲ್ಲಿ ಹೊಸದಾಗಿ ನಾಲ್ಕು ಜನರ ಫೋಟೋ ಸೇರ್ಪಡೆಯಾಗಿತ್ತು. ಆ ನಾಲ್ಕು ಜನ ಇನ್ಯಾರೂ ಅಲ್ಲ, ಅಂದು ರಾತ್ರಿ ಅಲ್ಲಿಗೆ ಹೋದ ಆಕಾಶ್ ಮತ್ತು ಅವನ ಗೆಳೆಯರು. ಇಂದಿಗೂ ಅಮಾವಾಸ್ಯೆಯ ರಾತ್ರಿ ಆ ಬಂಗಲೆ ಹತ್ತಿರ ಹೋದರೆ ಯಾರೋ ಸಹಾಯಕ್ಕಾಗಿ ಕೂಗುವ ಶಬ್ದ ಕೇಳಿಸುತ್ತದೆ ಎನ್ನುತ್ತಾರೆ ಜನರು.